ವಿದ್ಯಾ ಬಂತು ವಿನಯ ಹೋಯಿತ್ತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತ್ತು, ಮಾತು ಬಂತು ಕೃತಿ ಹೋಯಿತ್ತು, ಮನದಲ್ಲಿ ಅಹಂಕಾರ ಬಂದೊಡೆ ಸ್ವತಂತ್ರ ಸಿದ್ಧಲಿಂಗೇಶ ಎದ್ದು ಹೋದ. ಸಿದ್ದಯ್ಯ ಪುರಾಣಿಕರು ಬರೀತಾರೆ, ವಿದ್ಯಾ ಬಂತು ವಿನಯ ಹೋಯಿತು. ವಿದ್ಯಾದ ತಗೊಂಡೇನು ಮಾಡೋದು, ವಿನಯನೇ ಇರಲಿಲ್ಲ ಅಂದ್ರೆ. ಗುರುಗಳು, ಹಿರಿಯರು, ತಂದೆ ತಾಯಿ, ಅತ್ತಿ ಮಾವ ಅನ್ನೋತಕ್ಕಂಥದ್ದು ನಿನ್ನಲ್ಲಿ ವಿನಯನೇ ಇರಲಿಲ್ಲ ಅಂದ್ರೆ ತಗೊಂಡೇನು ಮಾಡೋದು? ವಿನಯಕ್ಕೆ ಬಹಳ ಬೆಲೆ ಅದ. ನೀ ವಿನಯ ನಿನ್ನಲ್ಲಿತ್ತು ಅಂದ್ರೆ ಇಡೀ ಜಗತ್ತೇ ಪೂಜ್ಯಗೊಳ್ಳುತ್ತಿದಿ ನೀನು. ನಿನ್ನಲ್ಲಿ ವಿನಯ ಇರಲಿಲ್ಲ ಅಂದರೆ ಪೂಜ್ಯಗೊಳ್ಳೋದಿಲ್ಲ. ನಾನು ಅಣಲಾರದೆ ನೀನು ಅನ್ನು, ಜಗತ್ತು ಬಹಳ ಸುಂದರವಾಗಿ ಕಾಣುತ್ತದೆ ನಿನಗೆ. ವಿದ್ಯಾ ಬಂತು ವಿನಯ ಹೋಯಿತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತು. ಭಾಳ ಚಂದ ಭಗವಂತ ಬುದ್ಧಿ ಕೊಟ್ಟಾನ ಮನುಷ್ಯನಿಗೆ. ನೀವೆಲ್ಲ ಇಲ್ಲಿ ಬಂದು ಪ್ರವಚನ ಕೇಳಾಕತ್ತೀರಲ್ಲ, ನೀವು ಕೇಳಲಾರ್ದನೆ ಆಡ ಎತ್ತು ಪಶು ಪಾ ಪ್ರಾಣಿ ಪಕ್ಷಿ ಬಂದು ಕೇಳಕ್ಕಾಕ್ಕದೇನು? ಯಾಕ? ಅವಕ್ಕೆ ಒಂದೊಂದು ಅವಸ್ಥೆ ಮಾತ್ರ ಅದಾವ. ನಮಗೆ ಮೂರು ಅವಸ್ಥೆ ಕೊಟ್ಟಾನ ಭಗವಂತ. ಈ ಮೂರು ಅವಸ್ಥೆ ಅದಾವಂತೆ ನಾವು ಪುರಾಣ ಕೇಳಕ್ಕೆ ಸಾಧ್ಯದ. ಅರಿವಿನ ಜನ್ಮ ನಮಗದ. ಅದಕ್ಕೆ ಮನುಷ್ಯ ಜನ್ಮ ದೊಡ್ಡದು, ಹುಚ್ಚಪ್ಪಗಳಿರ, ಇದನ್ನು ಹಾನಿ ಮಾಡಿಕೊಳ್ಳಲು ಬೇಡಿರಿ ಅಂತಾರು. ಮಾತು ಬಂತು ಕೃತಿ ಹೋಯಿತು. ಭಾಳ ಚಂದ ಮಾತಾಡ್ತೀವಿ, ಕೃತಿ ಒಳಗಿರೋದಿಲ್ಲ. ದೊಡ್ಡ ದೊಡ್ಡ ಮಾತಾಡೋರು ಭಾಳ ಮಂದಿದೀವಿ, ಆದ್ರೆ ಕೃತಿ ಒಳಗೆ ಆಚರಣೆ ಒಳಗೆ ಬೇಕಲ್ಲ. ಮಾತಾಡೋದಕ್ಕಿಂತ ಮಾಡಿ ತೋರಿಸು, ಕೃತಿ ಒಳಗೆ ಮಾಡಿ ತೋರಿಸು, ಭಗವಂತ ಮೆಸ್ತನೆ. ಒಬ್ಬ ಯಾವ ಬ ಬಡವ ಮನುಷ್ಯನ ಮಗಳ ಮದುವೆ ನಡೆದಿತ್ತು. ಯಪ್ಪ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಬಿದ್ದದ ಕೊಡು ಅಂದಾಗ, ಹತ್ತು ಸಾವಿರ ಯಾಕೋ ಒಂದು ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾನೆ. ಇನ್ನೂ ಖುಷಿ ಆಕತ್ತ ಬಡ ಮನುಷ್ಯನಿಗೆ. ಆದ್ರೆ ಕೊಡಂಗಿಲ್ಲ, ಮಾತಿನೊಳಗಷ್ಟೇ ಹೇಳ್ತಾನವ, ಕೃತಿ ಒಳಗಿಲ್ಲ. ಮನದಲ್ಲಿ ಅಹಂಕಾರ ಬಂದೊಡೆ ಸ್ವತಂತ್ರ ಸಿದ್ಧಲಿಂಗೇಶ ಎದ್ದು ಹೋದ. ನಮ್ಮಲ್ಲಿ ಅಹಂಕಾರ ಬತ್ತು ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಪರಮಾತ್ಮ ಎದ್ದು ಹೊರಗೆ ಹೋಗ್ತಾನೆ ಅಂತೆ, ನೀ ಇದ್ದೂ ಸತ್ತಂಗ. ಭಾಳ ಚಂದ ಉದಾಹರಣೆಯನ್ನು ಕೊಟ್ಟು ಹೇಳ್ತಾರವರು. ಅದಕ್ಕೆ ಇನ್ನೂ ಒಂದು ಉದಾಹರಣೆ ಮುಂದುವರೆದು ಹೇಳಬೇಕು ಅಂದರೆ, ಕಿಂಕರ್ ಎಷ್ಟು ಅಕ್ಕಿ ಅಷ್ಟು ಶಂಕರ್ ಆಗಕ್ಕೆ ಸಾಧ್ಯ ಅದ. ಕಿಂಕರ್ ಆಗಲಿಲ್ಲ ಅಂದ್ರೆ ಶಂಕರ್ ಆಗಕ್ಕೆ ಸಾಧ್ಯ ಇಲ್ಲ. ಏನ್ರಿ, ನೀನು ಬೇಕಾದ್ದು ಮಾಡು ಇವತ್ತಿನ ದಿನ. ಅದಕ್ಕೆ ಹೇಳ್ತಾರವರು, ಬ್ರಹ್ಮ ಪದವಿಯನ್ನೊಲ್ಲೆ ವಿಷ್ಣು ಪದವಿಯನ್ನೊಲ್ಲೆ. ಬಸವಣ್ಣವ್ರು ಹೇಳಲಿಲ್ಲ, ನೀನು ಏನು ಪದವಿ ಕೊಟ್ಟರು ನನಗೆ ಬೇಡ, ನೀನು ಯಾವುದು ನನಗೆ ಬೇಡ. ಎಷ್ಟು ಚಂದ ಉದಾಹರಣೆ ರೀ. ಪುಣ್ಯಾತ್ಮ ಬಸವಣ್ಣನವರಿಗೆ ಏನಿತ್ತು ಏನಿಲ್ಲ ಎಲ್ಲ ಇತ್ತು. ಬಂಗಾರದ ಕಿರೀಟ ತಲೆ ಮೇಲಿತ್ತು. ಅವರಂದ್ರಂತ, ಇದು ಮಲಮೂತ್ರದ ದೇಹದ ಮೇಲೆ ಇದು ಒಂದು ಮಲದ ಮೇಲೆ ಮಲ ಕೂತೈತಳ ಅಂದ್ರಂತ ಅವ್ರು ಬಸವಣ್ಣವ್ರು. ಆ ಸಮಭಾವ ಸಮದೃಷ್ಟಿ ಬರಕ್ಕೆ ಭಾಳ ಕಷ್ಟದ. ಮಲದ ಮೇಲೆ ಮಲ ಕೂತೈತಿ, ಹೇಸಿಗೆ ಮೇಲೆ ಹೇಸಿಗೆ ಕೂತೈತಿ ಅಂದ್ರಂತವ್ರು. ಅಂದರೆ ಅದು ಬಂಗಾರಕ್ಕನ ಹೇಸಿಗೆ ಅಂದ್ರವ್ರು. ಅದಕ್ಕೆ ಬೆಲೆ ಕೊಡಲಿಲ್ಲ ಅವರು, ಅದಕ್ಕಷ್ಟು ಅರ್ಥ ಕೊಡಲಿಲ್ಲ.
ಎಷ್ಟು ಚಂದ ಉದಾಹರಣೆಯನ್ನು ಕೊಡುತ್ತಾರೆ. ಜೀವನ ಅನ್ನೋದು ಹೆಂಗದ, ನಾನು ಎದಕ್ಕೆ ಬಂದೀನಿ, ಏನನ್ನ ಸಾಧನೆ ಮಾಡೀನಿ, ಇಲ್ಲಿ ಇದ್ದು ಏನು ಫಲ? ಅದಕ್ಕೆ ಹಂಗ ಸದ್ಗುರುನಾಥನಲ್ಲಿ ಏನಾದರೂ ಇತ್ತು ಅಂದರೆ ಒಬ್ಬ ಮನುಷ್ಯ ಅನ್ಯಾಯದ ಹಣದಲ್ಲಿ ದೇವಾಲಯವನ್ನು ಕಟ್ಟಬೇಡ. ಭಾಳ ಚಂದ ಉದಾಹರಣೆಯನ್ನು ಹೇಳ್ತಾರೆ ಒಬ್ರು. ಅನ್ಯಾಯ ಹಣದಲ್ಲಿ ದೇವಾಲಯ ಕಟ್ಟಿಸಬೇಡ, ಭ್ರಷ್ಟರ ಮನೆಯಲ್ಲಿ ಊಟ ಮಾಡಬೇಡ, ಜಾತಿ ಕೇಳುವವರನ್ನು ತಿರುಗಿ ಸಹಿತ ನೋಡಬೇಡ, ಲಂಚದ ಹಣದಲ್ಲಿ ಮಕ್ಕಳನ್ನ ಬೆಳೆಸಬೇಡ, ಮಠ ಮಂದಿರದಲ್ಲಿ ದರ್ಪ ತೋರಿಸಬೇಡ. ಎಷ್ಟು ಚಂದ ಹೇಳ್ತಾರ. ಅನ್ಯಾಯದ ಹಣದಲ್ಲಿ, ಲಂಚದ ಹಣದಲ್ಲಿ ನಿನ್ನ ಮಕ್ಕಳನ್ನ ಬೆಳೆಸಬೇಡ ಅಂತ ಅದೇ ಗುಣ ಉತ್ಪತ್ತಿ ಆಗ್ತವೆ ಅಂತೆ. ಜಾತಿ ಕೇಳುವವರನ್ನು ಕೂಡ ತಿರುಗಿ ನೋಡಬೇಡ, ಇಂಥವರನ್ನು ಕೂಡ ತಿರುಗಿ ನೋಡಬೇಡ ಅಂದ್ರವರು. ಅದಕ್ಕೆ ಇಲ್ಲಿ ಹೇಳ್ತಾರೆ, ಎಂಥ ಮಹಾನುಭಾವಿಗಳ ಜ್ಞಾನದಲ್ಲಿ ಸಂಘದಲ್ಲಿ ನಾವು ಒಡನಾಡ್ತೀವಲ್ಲ, ಅಲ್ಲಿ ನೀನು ಅನ್ನುವುದನ್ನು ಬಿಟ್ಟು ಆ ಪಾದಕ್ಕೆ ಶರಣ ಆದೀವಿ ಅಂದರೆ ಭಗವಂತ ನಮ್ಮನ್ನು ಎತ್ತಗೋತಾನೆ ಅಂತ. ನಿಮಗಿನ್ನೂ ಒಂದು ಉದಾಹರಣೆ ಕೊಡ್ತೀನಿ. ತಾಯಂದಿರು, ಎರಡು ವರ್ಷದ ಮಗು ಅಳ್ತಿರ್ತದ, ಹೌದಿಲ್ಲವ? ನೀವು ಕೆಲಸ ಮಾಡ್ತಿರ್ತೀರಿ ಒಳಗೆ, ನಿಮ್ಮ ಮಕ್ಕಳು ಅಳ್ತಿರ್ತದ, ಆ ಕೂಸು ಅಳ್ತಿರ್ತದ, ಹೆಣ್ಣಿರ್ಬೋದು ಗಂಡಿರ್ಬೋದು, ಎರಡು ವರ್ಷದ ಮಗು ಅಳುವಾಗ ಅಲ್ಲಿ ಏನು ಮಾಡ್ತೀರಿ? ನಿಮಗೆ ಕೆಲಸದ ಕಡೆ ಚಿತ್ತಿರ್ತದ, ಗಮನ ಇರ್ತದ. ಆ ಕೂಸು ಆಡ್ತದ ಆಡ್ತದ ಆಡ್ತದ, ಅದಕ್ಕೆ ಹಸಿವು ಆಯಿತು ಅಂದ್ರೆ ಅಮ್ಮ ಅಂತ ಅಳ್ತದ. ಅಳ್ತದಿಲ್ಲ? ನಿಮ್ಮದು ಉದಾಹರಣೆ ಕೊಟ್ರೆ ಗೊತ್ತಾಕ್ಕದ ನಿಮಗೆ. ಅಮ್ಮ ಅಂತ ಅಳ್ತದ. ಅವಾಗ ಆ ತಾಯಿ ಇನ್ನೊಂದು ಸ್ವಲ್ಪ ಕೆಲಸ ಅದ, ಇನ್ನೊಂದು ಹತ್ತು ಹದಿನೈದು ನಿಮಿಷದ ಕೆಲಸ ಅದ, ಅದೊಂದಿಷ್ಟು ಮಾಡಿ ಕೂಸಿನ ಎತ್ಕೊಂಡು ಸುಮ್ಮನೆ ಚಿಂತೆ ಕುತ್ರಾತು ಅಂತ ತಿಳ್ಕೊಂಡು ಆಕೆ ಏನು ಮಾಡ್ತಾಳ, ಹಣ್ಣು ಕೊಡತಾಳ, ಹೆಣ್ಣು ಕೊಡತಾಳ, ಎಲ್ಲ ಕೊಟ್ಟ ಆಟನ್ಕಿ ಸಾಮಾನುಗಳನ್ನು ಕೊಟ್ಟ ಆಟಕ್ಕೆ ಹಚ್ಚಿ ಕೆಲಸ ಮಾಡ್ಬೇಕಂತ ಒಳಗೆ ಹೊಕ್ಕಳ. ಒಳಗೆ ಹೋದಾಗ ಆ ಕೂಸು ಅಲ್ಲಿ ಆ ಸಾಮಾನುಗಳನ್ನು ತಗೊಂಡು ಆ ಹಣ್ಣನ್ನು ತಿಂದು ಅಲ್ಲಿ ಆಟನ್ಕಿ ಸಾಮಾನುಗಳನ್ನು ತಗೊಂಡು ಆಡಕ್ಕೆ ಹತ್ತು ಅಂದ್ರೆ ತಾಯಿ ಏನು ಮಾಡ್ತಾಳ, ಕೂಸು ಕೈ ಬಿಟ್ಟದಂತ ತಿಳ್ಕೊಂಡು ತನ್ನ ಕೆಲಸ ತಾ ಮಾಡ್ತಾಳ. ಅದ ಏನು ಹಣ್ಣು ತಿನ್ನಲಿಲ್ಲ, ಆಟನ್ಕಿ ಸಾಮಾನೂ ಹೊಳ್ಳಿ ನೋಡಲಿಲ್ಲ. ಅದಕ್ಕೆ ಬಹಳ ಹಸಿವಾಗಿತ್ತು ಅಂದರೆ ಅಮ್ಮ ಅಂತ ಎರಡೂ ಕೈ ಎತ್ತಿ ಅಳತಿರ್ತದ. ಅಳುವಾಗ ತಾಯಿಗೆ ಅರ್ಥಕ್ಕದಂತ ಎಂಥ ಕೆಲಸ ಇದ್ರೂ ಕೂಡ ನನ್ನ ಮಗು ಹಸದದ ಅಂತ ತಿಳ್ಕೊಂಡು ಆ ಕೆಲಸವನ್ನು ಬಿಟ್ಟು ಓಡೋಡಿ ಬಂದ ಆ ಮಗುವಿನ ಅಪ್ಪಿಕೊಂಡು ಎದೆ ಹಾಲನ್ನು ಕೊಡತಾಳ ಒಬ್ಬ ಹೆಣ್ಣುಮಗಳು.
ಹೌದಿಲ್? ದೃಷ್ಟಾಂತ ದೃಷ್ಟಾಂತ ಏನಪ್ಪಾ ಅಂದ್ರೆ, ಇಲ್ಲಿ ಭಗವಂತ ಅನ್ನತಕ್ಕಂಥ ತಾಯಿ ನಮಗ ಇಲ್ಲಿ ಆಟುನ್ಕಿ ಸಾಮಾನು ಏನು ಕೊಟ್ಟಾನ ಅಂದ್ರೆ ಹೊಣ್ಣು ಕೊಟ್ಟಾನ, ಹೆಣ್ಣು ಕೊಟ್ಟಾನ, ಮಣ್ಣು ಕೊಟ್ಟಾನ. ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊಣ್ಣು ಕೊಡುವವರುಂಟು. ಸತ್ತಾಗ ಒಂದು ದಿನ ಮಣ್ಣು ಕೊಡ್ತಾರೋ ಹುಚ್ಚ, ನಿನ್ನ ಬದುಕಿಗೆ ಬಣ್ಣ ಕೊಡೋರು ಯಾರಾದರೂ ಇದ್ರ ಅದು ಜ್ಯೋತಿರ್ಲಿಂಗೇಶ್ವರ ಮಾತ್ರ ನಿನ್ನ ಬದುಕಿಗೆ ಬಣ್ಣ ಕೊಡಕ್ಕೆ ಸಾಧ್ಯದ. ಇವತ್ತು ಹಣ್ಣು ಕೊಡೋರು ಭಾಳ ಮಂದಿ ಅದಾರ, ಹೆಣ್ಣು ಕೊಡೋರು. ಮಗು ಸಣ್ಣದಿದ್ದಾಗ ಅತ್ತಾಗ ತಾಯಿ ಹಣ್ಣು ಕೊಡ್ತಾಳ, ವಯಸ್ಸಿಗೆ ಬಂದಾಗ ಹೆಣ್ಣು ಕೊಡ್ತಾಳ. ಆ ಮುಪ್ಪ ಅವಸ್ಥೆಯಲ್ಲಿ ಹಿರ್ತಾನ ಮಾಡ ಅಂತ ಹಣ್ಣು ಕೊಡ್ತಾರ, ಸತ್ತಾಗ ಒಂದು ದಿನ ಮಣ್ಣು ಕೊಡ್ತಾರ. ಇಟ್ಟ ಜೀವನ ಅದ. ಇದ್ರೊಳಗೆ ನಿನ್ನನ್ನು ನೀ ತಿಳ್ಕೊಂಡು ನೋಡು. ಆದರೆ ಎರಡೂ ಕಾ ಕೈಯನ್ನು ಎತ್ತಿ ಇಲ್ಲೆಲ್ಲ ಆಟನಕ್ಕೆ ಸಾಮಾನು ಕೊಟ್ಟಾನ ಭಗವಂತ. ಭಗವಂತ ಅನ್ನತಕ್ಕಂಥ ತಾಯಿ, ಅದಕ್ಕೆ ಆ ತಾಯಿಗಿಂತ ದೇವರು ಮತ್ತೊಂದಿಲ್ಲ ಅಂದ್ರವ್ರು. ಅಲ್ಲೊಬ್ಬ ತಾಯಿ ಅದಾಳ, ಯಾರು? ಭಗವಂತ ಅನ್ನತಕ್ಕಂಥ ತಾಯಿ. ಆ ತಾಯಿ ನಮಗೆ ಆಡಲಿಕ್ಕೆ ಹೊಣ್ಣು, ಹೆಣ್ಣು, ಮಣ್ಣು, ಹೊಲ, ಆಸ್ತಿ, ಸಿರಿ, ಸಂಪತ್ತು ಎಲ್ಲ ಕೊಟ್ಟು ಕೈ ಬಿಟ್ಟಾನ. ಇಟ್ಟು ಕೊಟ್ಟು ಕೈ ಬಿಟ್ಟಾನ. ಅಷ್ಟಕ್ಕ ನಾವು ತೃಪ್ತಿ ಹೊಂದಿ ಭಗವಂತನನ್ನು ಮರ್ತೀವಿ ಅಂದರೆ, ಏ ನನ್ನ ಮರ್ತಾರ ಬಿಡು, ಆಮೇಲೆ ನೋಡೋಣ ಅಂತ ತಿಳ್ಕೊಂಡು ತನ್ನ ಪಾಡಿಗೆ ತಾನಿರ್ತಾನ, ನಿಮ್ಮ ಪಾಡಿಗೆ ನಿಮ್ಮನ್ನು ಬಿಡ್ತಾನ. ನಿಮ್ಮ ಕಡೆ ಹೊಳ್ಳಿ ನೋಡೋದಿಲ್ಲ. ಒಂದು ವೇಳೆ ನನಗೆ ಇವು ಯಾವ ಬೇಡ, ಇವೆಲ್ಲ ಕ್ಷಣಿಕ ಅದಾವ, ಇವು ಯಾವ ನನಗ ಬೇಡ ಭಗವಂತ, ನನಗ ನೀನು ಬೇಕಂತ ಎರಡು ಕೈ ಎತ್ರಿ ಜ್ಯೋತಿರ್ಲಿಂಗನ ನಿನ್ನ ಮನೆಯೊಳಗೆ ಬಂದು ವಾಸ ಮಾಡ್ತಾನೆ. ಭಗವಂತನ ಬಂದ ನಿನ್ನ ಮನೆಯೊಳಗೆ ವಾಸ ಮಾಡ್ತಾನೆ. ಆದ್ರೆ ದಯವಿಟ್ಟು ಒಂದು ಮಾತು ಹೇಳ್ತಾರವ್ರು ಇಲ್ಲಿ, ಇನ್ನೊಂದು ಮಾತು ಎಷ್ಟು ಚಂದ ಹೇಳ್ತಾರ, ನೀನು ಏನ ಮಾಡು, ಡಾಂಬಿಕ್ತನ ಮಾತ್ರ ಮಾಡಬೇಡ. ಯಾವುದ ಮಾಡು, ಒಂದು ದೇವ್ರಿಗೆರ ಹೋಗು, ಒಂದೆಲ್ಲರ ಹೋಗು, ಡಾಂಬಿಕ್ತನದಿಂದ ಮಾತ್ರ ಮಾಡಬೇಡ. ಹೆಂಗೆ ಡಾಂಬಿಕ ಅದಕ್ಕೆ ಹೇಳ್ತಾರವ್ರು ಇಲ್ಲಿ ಭಾಳ ಚಂದ. ಒಬ್ಬ ಗಂಗೂಬಾಯಿ ಹಾನಗಲ್ ಹಾಡಿರ್ತಕ್ಕಂಥ ಭಾವಗೀತೆ ಒಂದು ನುಡಿ ಎಷ್ಟು ಚಂದ ಹೇಳ್ತಾರವರು, ಡಾಂಬಿಕತನದಿಂದ ಏನಾಗ್ತೈತಿ ಅನ್ನೋದಕ್ಕೆ. ನಂಬಬಾರದೋ ಇವರ, ನಂಬಬಾರದೋ ಇವರ, ನಂಬಬಾರದೋ ಶಂಭು ಭಕ್ತಿ ಭಾಯರಾದ ಡಾಂಬಿಕರನು ಶರಣರೆಂದು, ಡಾಂಬಿಕರನು ಶರಣರೆಂದು ನಂಬಬಾರದೋ ಇವರ, ನಂಬಬಾರದೋ ಇವರ, ನಂಬಬಾರದು. ಡಾಂಬಿಕರನ್ನು ಶರಣನೆಂದು ನಂಬಬಾರದು, ಇವರನ್ನು ನಂಬಬಾರದು. ಭಾಳ ಚಂದ. ಅನ್ಯ ದೈವ ಅನ್ಯ ಸತಿ ಅನ್ಯ ಧನವ ತೊರೆದನೆಂದು ನಂಬಬಾರದು, ಇವರನ್ನು ನಂಬಬಾರದು ಅಂತ ತಿಳ್ಕೊಂಡು ಬಹಳ ಸುಂದರವಾಗಿರತಕ್ಕಂಥ ಆ ಡಾಂಬಿಕತನದ ಆಗಿರಬಹುದು, ನಾನು ಅನ್ನತಕ್ಕಂಥದ್ದಾಗಿರಬಹುದು. ನಾನು ಅನ್ನತಕ್ಕಂಥದ್ದು ಒಳಗೆ ಹುಟ್ಟಿದ ಮೇಲೇ ಇಲ್ಲಿ ಅಜ್ಞಾನ ಹುಟ್ಟುಕೋತದ, ಕುಟಿಲ ಕುಹಕ ಹುಟ್ಟುಕೋತದ, ಮತ್ಸರ ಬುದ್ಧಿ ಹುಟ್ಟುಕೋತದ, ಇನ್ನೊಬ್ಬರ ಮೇಲೆ ದ್ವೇಷ ಹುಟ್ಟುಕೋತದ, ಹೊಟ್ಟೆ ಕಿಚ್ಚು ಹುಟ್ಟುಕೋತದ, ಒಂದರಿಂದ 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 ಹಾಗೆ ಪೂಡಿಸ್ಕೋತ ಹೋಗ್ತದ, ಇಲ್ಲಿ ಬೆಳೀತಾ ಬೆಳೀತಾ ಹೋಗ್ತದ. ಅದಕ್ಕೆ ತನ್ನ ಮನೆಗೆ ಬೆಂಕಿ ಬಿದ್ದಾಗ ತನ್ನ ಮನೆ ಸುಟ್ಟ ಇನ್ನೊಬ್ಬರ ಮನೆ ಸುಡ್ತದ ವಿನಃ ಆ ಮೊದಲೇ ಪಕ್ಕದ ಮನೆ ಸುಡಂಗಿಲ್ಲ. ನಮ್ಮಲ್ಲಿ ಏನಾದರೂ ಹೊಟ್ಟೆ ಕಿತ್ತು ಮತ್ಸರ ಸಿಟ್ಟು ಬಂದಿತ್ತು ಅಂದರೆ ಮೊದಲು ನಮ್ಮನ್ನು ಸುಡ್ತದ, ಆಮೇಲೆ ಇನ್ನೊಬ್ಬರಿಗೆ ಅದು ಪ್ರಯೋಗ ಆಗ್ತದಂತ. ಅದಕ್ಕಲ್ಲಮ್ಮ ಪ್ರಭುಗಳು ಹೇಳಿದ್ರಲ್ಲ, ನಾನು ನಾನೆಂಬ ಅಹಂಕಾರ ತಲೆದೋರಿದಲ್ಲಿ ಅಟಲ ಮೊಟಲ ಕುಟಲ ಕುಹಕವೆಂಬ ಬಿರುಗಾಳಿ ಹುಟ್ಟಿತ್ತು ನೋಡ, ಬಿರುಗಾಳಿ ಹುಟ್ಟಿದೊಡೆ ಜ್ಞಾನ ಜ್ಯೋತಿ ಕೆಟ್ಟಿತ್ತು ನೋಡ, ಜ್ಞಾನ ಜ್ಯೋತಿ ಕೆಟ್ಟೊಡೆ ನಾ ಬಲ್ಲೆ ನೀ ಬಲ್ಲೆ ಎಂಬ ತಾಮಸಕ್ಕೊಳಗಾಗಿ ಸೀಮೆ ತಪ್ಪಿ ಕೆಟ್ಟರು ಕಾನ ಗುಹೇಶ್ವರ ಅನ್ನುವ ಹಾಗೆ ಇವತ್ತಿನ ವಚನ ಸಾಹಿತ್ಯದಲ್ಲಿ ಬಹಳ ಸುಂದರವಾಗಿರತಕ್ಕಂಥ ಅಲ್ಲಮ ಪ್ರಭುಗಳ ಒಂದು ವಚನ ಸಾಹಿತ್ಯವನ್ನು ಇವತ್ತಿನ ದಿನ ನಾವೆಲ್ಲ ಚಿಂತನೆ ಮಂಥನ ಮಾಡೀವಿ. ಇವತ್ತು ನಿಮಗೊಂದೇಟು ಶಿರಸಾಗಿ ಬ್ಯಾಸರ ಅಂದಿರ್ ಅನ್ಸಿರ್ಬೇಕಲ್ಲ ಪ್ರವಚನ, ಆ ಹೌದಿಲ್ಲ? ಹ್ಞೂ ಅಂತಾರೆ ನೋಡವ್ರು. ಊ ಊಟದಾಗ ಉಪ್ಪಿನಕಾಯಿ ಇದ್ರ ನಿಮಗೆ ಭಾಳ ನಿಚ್ಚಳಾಕಿರ, ಹೌದಿಲ್ಲ? ಹಾಂ, ಒಂದು ಉಪ್ ಉಪ್ಪಿನಕಾಯಿ ಒಂದು ಈಟ್ ನೀಡಿ ಮುಗಿಸ್ತಾನ ನಿಮಗೆ. ಒಬ್ಬಾಕಿ ಪುರಾಣಕ್ಕೆ ಪ್ರವಚನಕ್ಕೆ ಬಂದು ಕುಂತಿದ್ಲಿ, ಇಲ್ಲಿ ಅಲ್ಲ ಅಲ್ಲಿ ಬಾಯಾಗ ಹಲ್ಲು ಇದ್ದಿದ್ದಿಲ್ಲ. ಒಂದು ಎಂಬತ್ತು ಎಪ್ಪತ್ತು ವರ್ಷದ ಮುದುಕಿ, ಪಚ್ಚ ಬಾಯಿ ಇತ್ತು. ಅದು ಸೊಸಿ ಎರಡು ರೊಟ್ಟಿ ಮಾಡಿದಾಗ ಬಿಸಿ ರೊಟ್ಟಿ ಎರಡು ಒಳಗೆ ಹಾಕೊಂಡ ಬಂದಿದ್ಲಕ್ಕಿ. ಮುದ್ದೆ ಬಿದ್ದೈದಂದ್ಮೇಲೆ ನಿದ್ದೆ ಬರೋದಲ್ಲ, ಮುದ್ದೆ ಬಿದ್ದೈತೆ ಅಂದ್ರೆ ನಿದ್ದೆ ಬರೋದ. ಆಕೆ ಹ್ಯಾಂಗೆ ಬಂದು ಕೂತ್ಲು. ಸ್ವಲ್ಪ ಕಂಬ ಆಧಾರ ಇತ್ತು, ಇಲ್ಲಿಲ್ಲ ಪುಣ್ಯಕ್ಕೆ ಕಂಬ ಆಧಾರ ಇತ್ತು. ಒಂದು ಹತ್ತು ನಿಮಿಷ ಪ್ರವಚನ ಕೇಳಿರ್ಬೋದು, ನಿದ್ದೆ ಬರಕ್ಕೆ ಹತ್ತಿಕಿಗೆ. ಕಣ್ಣು ಮುಚ್ಚಿದ್ಲು, ತಣ್ಣಗೆ ಗಾಳಿ ಬೀಸ್ತಿತ್ತು, ನಿದ್ದಿಗೆ ಹೋಗಿಬಿಟ್ಲು. ಅದೊಂದು ಸಣ್ಣ ಇಲಿ ಮರಿ ಬತ್ರಿ, ಆ ಕಡಿದ ಇತ್ತು ಏನೋ ಅದು. ಈಗ ಹೆಂಗೆ ನೀವು ಹಂದಿ ಮರಿ ಹೊಡಿತಿರ್ತೀರಿ ನೋಡಿ, ಹಂಗೆ ಕಲ್ಲು ತುಗ್ ತೊಗೊಂಡು ಒಂದು ಇಲಿ ಮರಿ ಬತ್ತದು. ಇಲಿ ಮರಿ ಬತ್ತು, ಅದು ಈ ಮಂದಿ ಒಳಗೆ ಹೋಗಿಬಿಡ್ತು. ಇವ್ರು ಸುಮ್ಮ ಕುಂದ್ರಲಿಲ್ಲ, ಆ ಕಡೆ ಹೊಡಿ ಈ ಕಡೆ ಹೊಡಿ ಆ ಕಡೆ ಹೊಡಿ ಈ ಕಡೆ ಹೊಡಿ ಗದ್ದಲ ಮಾಡಕತ್ರು. ಪುರಾಣ ಇಲ್ಲಿಗೆ ಪ್ರವಚನ ಸ್ತಬ್ಧ ಆಯ್ತು, ನಿಂದ್ರಿಸ್ಬಿಟ್ಟಿವಿ ನಾವು.
ಅದು ಮುದುಕಿಗೆ ಎಚ್ಚರ ಆಗಲಿಲ್ಲ. ಇವರೆಲ್ಲರೂ ಎದ್ದು ನಿಂತು ಹೊಡ್ಯಾಕ ಹತ್ತಿದ್ರು. ಇವರು ಜನಗಳ ಬಾಯಿಗೆ ಅದ್ರ ಹೆದರಿ ಬಿಡ್ತದ. ನನ್ನ ಮನಿ ಎಲ್ಲೈತಿ ಅಂತ ಹುಡುಕ್ಯಾಡಕತ್ತಿತ್ತು. ಅದು ಏನು ಮುದುಕಿ ಬಾಯಿ ತೆಗೆದು ನಿದ್ದೆ ಮಾಡಾಕತ್ತಿತ್ತಲ್ಲ, ಮುದುಕಿ ಬಾಯಾಗ ಹೋಗಿ ಬಿಡ್ತದು. ಇವ್ರು ಕುತ್ತಂತವ್ರು ಸುಮ್ಮ ಇರಲಿಲ್ಲ. ಏ ಮುದುಕಿ ನಿನ್ನ ಬಾಯಾಗ ಇಲಿ ಹೋಗೈತಿ ಹೇಳ ಹೇಳ ಅಂದರು. ಅವಾಗ ಅದು ಎಚ್ಚರತ್ತು. ಏನ ಯಪ್ಪ ಯಾಕೆ ಗದ್ದಲ ಮಾಡಾಕತ್ತೀರಿ? ಏ ನಿನ್ನ ಚಂದ ಮಾಡ್ಲಿ, ನಿನ್ನ ಬಾಯಾಗ ಇಲಿ ಹೋಗೈತಿ ಸಾಯ್ತಿ ಹೇಳ ನೀನು ಹೇಳ ಅಂದ್ರು ಅವರು. ಅವಾಗ ಅಯ್ಯಯ್ಯಪ್ಪ ನಾನು ಹೆಂಗಾರ ಮಾಡಿ ಉಳಿಸ್ರೆ, ನಮ್ಮ ಮಕ್ಕಳು ಮದ್ವೆ ಮಾಡ್ಬೇಕು ಅಂದ್ಲಾಕಿ. ನಮ್ಮ ಲೋಕಾಪುರ ಅಜ್ಜವ್ರಂಥವ್ರು ಸುಮ್ ಕುಂದ್ರವ್ರು ಅಲ್ಲ, ಇವ್ರು ಭಾಳ ಕಿಡುಬುಡುಕ್ರದಾರ್ರಿ, ನಿಮಗೆ ಗೊತ್ತಿಲ್ಲ.
ಜಮಖಂಡಿಯರ್ ಹಂಗ್ರಿ.
ಏ ಜಮ್ಕಂಡವ್ರು ಅನ್ಬೇಡ ನೀವು, ನಾವು ಹಂಗೆ ಅದೀವಿ, ನೇರ ಮಾತ ಏಕ್ ಮಾರ್ ದೋತು ಕೂಡ. ಹಾಂ, ಒಂದು ಕಡೆ ಎರಡು ತೊಂಡ. ಅದು ಸುಮ್ ಕುಂದಿರ್ಲಿಲ್ಲ. ಏ ಮುಜ್ಕಿನ ಅದಿನ ಸುಮ್ಮಿರ, ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂದ್ರು ಇವರು. ಇವರು ದೀಡ್ ಪಂಡಿತರ, ಆ ಡಾಕ್ಟ್ರು ದೀಡ್ ಪಂಡಿತ, ಪೂರಾ ಹುಚ್ಚಲ್ಲ ಪೂರಾ ಶಾಣೆನೂ ಅಲ್ಲ. ಮತ್ತು ನೀವು ಹಂಗೆ ತಪ್ಪು ತಿಳ್ಕೊಂಡ್ರಿಯಪ್ಪ. ನಮ್ಮವ್ವ ಯವ್ವ ನೀ ಏನು ಬೇಕಾದನ್ನು ನೀ ಭಾಳ ಮಗುವಿನಂಥ ಮನಸ್ಸು. ಅವ್ರ ಮಾತು ಕೇಳಿದ್ರೆ ನಗಿ ಬರ್ತದೆ ನಮಗೆ. ಹಂಗೆ ಸಿಗೋದು ಭಾಳ ವಿರಳ. ಡಾಕ್ಟ್ರನ್ನ ಕರ್ಕೊಂಡು ಬಂದರು. ಅದು ಮುದುಕಿ ಗಾಬಡಿ ಸಡಾಕತ್ತಿತ್ತು. ಇವ್ರು ಸುಮ್ ಕುಂದ್ರಲಿಲ್ಲ. ಏ ಕರ್ಕೊಂಡು ಬಂದೀನಿ ಸುಮ್ ಕುಂದ್ರೋ ನೀನ ಅಂದ್ರು ಅವರು. ಅಂದರು. ಅವಾಗ ಡಾಕ್ಟ್ರ್ ಬಂದ, ಎಲ್ಲ ಚೆಕ್ ಮಾಡಿದ. ಅವ ಹೇಳ್ದ, ನೋಡ್ರಿ ಗುಳಿಗೆ ಇಲ್ಲ, ಇಂಜೆಕ್ಷನ್ ಇಲ್ಲ, ಬಹಳ ಸರಳ ಉಪಾಯ ಹೇಳ್ತೀನಿ ಅಂದ್ರು. ಏನಯ್ಯಪ್ಪ ಹೇಳಿ ದೌಡ ಅಂತ ಇವ್ರು ಅಂದ್ರು ಲೋಕಾಪುರ ಅಜ್ಜವ್ರು. ದೌಡ್ ಹೇಳ, ಆ ಮುದುಕಿ ಉಳಿದ್ರೆ ಸಾಕಾಗೈತಿ, ಎಲ್ಲಾರು ಗೊಟ್ಟಕ್ಕತ್ತದ ನಮ್ಮ ಪ್ರವಚನ ಬಂದ್ ಹಾಕದಂತ ಇವರು. ಏನಿಲ್ರಿ ಭಾಳ ಸಿಂಪಲ್ ಅದ, ನಿಮಗೇನು ಗುಳಿಗೆ ತರಕ್ಕೆ ಹಚ್ಚೋದಿಲ್ಲ, ಇಂಜೆಕ್ಷನ್ ತರಕ್ಕೆ ಹಚ್ಚೋದಿಲ್ಲ, ಭಾಳ ಸಿಂಪಲ್ ಅದ, ನಾ ಅಟ್ ಹೇಳ್ತೀನಿ ಅಟ್ ಮಾಡ್ರಿ ಅಜ್ಜವ್ರೇ ಅಂದವ ಡಾಕ್ಟ್ರ. ಹ್ಞೂ ಹೇಳಪ್ಪ ದೌಡ ಅಂತ ಇವ್ರು ಅಂದರು. ಏನೂ ಇಲ್ಲ, ಒಂದು ಸಣ್ಣ ಬೆಕ್ಕಿನ ಮರಿ ಒಳಗೆ ಬಿಡ್ರಿ, ಕರ್ಕೊಂಡು ಹೊರಗೆ ಬರ್ತದ ಅಂದ. ಅಯ್ಯ ಈಟನ ಈಟ್ ಗೊತ್ತಿದ್ರೆ ನಿನ್ನೆ ಕರ್ಕೊಂಡು ಬರ್ತೀನಂತ ಇವ್ರು ಅಂದ್ರಂತ. ಎಚ್ಚರಾದ್ರೆ ಹ್ಞೂ ಇಂಥವು ಇನ್ನೂ ಎರಡು ಕತೆ ಕೇಳ್ಬೇಕಂದ್ರೆ ನಾಳೆ ಬಂದ್ರೆ ಗೊತ್ತಾಕ್ಕದ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ನಾಲ್ಕಾರು ಮಾತುಗಳನ್ನು ಗುರು ಚರಣಾರಂದಲ್ಲಿ ಅರ್ಪಿಸಿ ಮುಗಿಸ್ತೀನಿ. ಹರ ಓಂ ತತ್ಸತ್ ಪರಬ್ರಹ್ಮಣೇ ನಮಃ.